ಕರ್ಮ ಹೇರುತ್ತದೆ ಜಾತಿಯ ಅಂತಿಮ ಕ್ಷಣ ಹೇಗೆ ಇರಬಹುದು ಎಂದು. ಮಾನವನು ಮಾನವನಾಗುವುದನ್ನು ಮರೆತು ಜಾತಿಯನ್ನು ಶ್ರೇಷ್ಠವೆಂದು ಆರಾಧಿಸಿದ ದಿನದಿಂದಲೇ ನನ್ನ ಜಾತಿಯೇ ಶ್ರೇಷ್ಠ ಎಂಬ ಅಂಧತ್ವ ಆರಂಭವಾಯಿತು. ಈ ಸಮಾಜದಲ್ಲಿ ನೀನು ಎಲ್ಲಾ ಮನುಷ್ಯರನ್ನು ಜಾತಿಯ ಆಧಾರದ ಮೇಲೆ ನೋಡುವುದಾದರೆ, ಒಂದು ದಿನ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅಚಾನಕ್ ಅಪಘಾತ ಸಂಭವಿಸಿದರೆ, ಅದೃಷ್ಟವೋ ದುರದೃಷ್ಟವೋ ಸಾವು ಬದುಕಿನ ನಡುವೆ ನೀನು ಹೋರಾಟ ನಡೆಸುತ್ತೀಯ. ಆ ಕ್ಷಣದಲ್ಲಿ ನಿನಗೆ ಸಹಾಯ ಮಾಡಲು ಯಾರು ಮುಂದೆ ಬರುತ್ತಾರೆ ಮಾನವ? ಯಾವ ಅಹಂಕಾರ, ಅಜ್ಞಾನ, ಅಂಧಕಾರದಿಂದ ಜಾತಿಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಮೆರೆಯುತ್ತಿರುವೆ? ಅದೇ ರೀತಿಯಲ್ಲಿ ಪ್ರತಿಕ್ಷಣವೂ ನಿನ್ನದೇ ಜಾತಿಯ ಮಾನವನನ್ನು ಪಕ್ಕದಲ್ಲೇ ಇಟ್ಟುಕೊಂಡಿರು. ನಿನಗೆ ಚಿಕಿತ್ಸೆ ಕೊಡಿಸಲು ಸಾಗಿಸುವ ವಾಹನವನ್ನು ನಿನ್ನದೇ ಜಾತಿಯವನು ತಯಾರಿಸಬೇಕು. ಆ ವಾಹನದ ಪ್ರತಿಯೊಂದು ಭಾಗವನ್ನು ನಿನ್ನ ಜಾತಿಯ ಕಾರ್ಮಿಕರೇ ನಿರ್ಮಿಸಬೇಕು. ನಿನ್ನನ್ನು ಪರೀಕ್ಷಿಸುವ ವೈದ್ಯನು ನಿನ್ನದೇ ಜಾತಿಯವನಾಗಬೇಕು. ನಿನಗೆ ಕೊಡುವ ಔಷಧಿಯ ಪ್ರತಿಯೊಂದು ಕಣವೂ ನಿನ್ನ ಜಾತಿಯವರ ಕೈಯಿಂದಲೇ ತಯಾರಾಗಿರಬೇಕು. ಒಂದು ವೇಳೆ ನಿನ್ನಂಥವರು ಭೂಮಿಗೆ ಭಾರವೆಂದು ದೇವರು ಕರೆಸಿಕೊಂಡರೆ ನೀನು ಹೆಣವಾಗುತ್ತೀಯ. ನಿನಗೆ ಇಟ್ಟಿದ್ದ ಹೆಸರನ್ನೇ ನಿನ್ನಿಂದ ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹೆಣಕ್ಕಾಗಿ ಕಾಯುತ್ತಾ ಇರುತ್ತಾರೆ ನಿನ್ನ ಬಂಧುಗಳು. ಇದೇ ಜಾತಿ ಮಾನವನ ಅಂತಿಮ ಕ್ಷಣ. ಬೀಜವೊಂದು ಮಣ್ಣಿನೊಳಗೆ ಹೋರಾಟ ನಡೆಸಿ ಮೊಳಕೆಯೊಡೆದು ಗಿಡವಾಗಿ ಮರವಾಗಿ ಹಚ್ಚ ಹಸಿರಾಗಿ ಬೆಳೆದು ಅಂತಿಮವಾಗಿ ನಿನಗಾಗಿ ಒಣಗಿ ಕಾಯುತ್ತಿತ್ತು. ಭೂಮಿಗಿಂತ ಭಾರವಾದ ನಿನ್ನ ದೇಹವನ್ನು ಎತ್ತಿ ಹಿಡಿಯಲು. ಬೆಳಕಿನ ಹಿಂದೆ ಬೆಂಕಿಯಿದೆ. ಸೂರ್ಯದೇವರು ಭೂಮಿಯನ್ನು ಬೆಳಗಿಸುತ್ತಾರೆ. ಆದರೆ ಅಹಂಕಾರದಲ್ಲಿ ಮುಳುಗಿದ ನಿನ್ನ ಅಂತರಾತ್ಮದ ಅಂಧಕಾರಕ್ಕೆ ಯಾವ ಬೆಳಕೂ ತಲುಪಲಿಲ್ಲ ಮನುಜ. ಒಂದು ವೇಳೆ ನೀನು ಬೆಳಕಿನ ಲಾಭವನ್ನು ಪಡೆದುಕೊಂಡಿದ್ದರೆ, ನೀನು ಅದೃಶ್ಯನಾದರೂ ಈ ಸಮಾಜದಲ್ಲಿ ಬಿಟ್ಟು ಹೋದ ನಿನ್ನ ಗುರುತು ಎಂದಿಗೂ ಅಳಿಸಲಾಗದು. ಅದೇ ಬೆಂಕಿಯು ಅಂತಿಮವಾಗಿ ಜೀವಂತವಾಗಿದ್ದಾಗ ಹೊತ್ತಿದ್ದ ಕಾಮ, ಕ್ರೋಧ, ಲೋಭ, ಮೋಹ, ಮದ್, ಮಾತ್ಸರ್ಯ, ಅಹಂಕಾರ, ಅಸೂಯೆ, ದ್ವೇಷ, ಭಯ, ಆಸೆ ಎಲ್ಲವನ್ನೂ ಸುಟ್ಟು ಹಾಕಿ ನಿನ್ನನ್ನು ಪಂಚಭೂತಗಳಲ್ಲಿ ಲೀನಗೊಳಿಸಿತು. ಸಾಮಾಜಿಕ ಸಂದೇಶ: ಬದುಕಿದ್ದಾಗ ಮನುಷ್ಯನನ್ನು ಜಾತಿಯ ಆಧಾರದ ಮೇಲೆ ತೀರ್ಮಾನಿಸುವ ಸಮಾಜ ಸತ್ತ ನಂತರ ಜಾತಿಯೇ ಇಲ್ಲದ ಕಾಗೆಯನ್ನು ಕರೆದು ಮಾನವತ್ವವನ್ನು ನೆನಪಿಸಿಕೊಳ್ಳುತ್ತಾರೆ.